ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. TANU ACADEMY YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ಚಾನಲ್ಗೆ ಹೊಸ ವ್ಯೂವರ್ಸ್ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಮುಂದಿನ ದಿನಗಳಲ್ಲೂ ಕೂಡ ಎಲ್ಲ ತರಹದ ಎಜುಕೇಷನಲ್ ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಸಂಬಂಧಪಟ್ಟ ಮಾಹಿತಿ ಮತ್ತು ತರಗತಿಗಳು ನಿಮಗೆ ಸಿಗ್ತಾ ಹೋಗ್ತವೆ. ಸ್ನೇಹಿತರೆ, ನೀವು ಮಾಡಬೇಕಾಗಿರೋದಿಷ್ಟೇ, ಸಬ್ಸ್ಕ್ರಿಪ್ಷನ್ ತೆಗೆದುಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣಿಸುವಂಥ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ. ನಾವು ಹಾಕುವಂಥ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ. ಸ್ನೇಹಿತರೆ, ಭಾಳಷ್ಟು ಅಭ್ಯರ್ಥಿಗಳು ಕೇಳ್ತಾ ಇದ್ದೀರಾ, ಅಭ್ಯರ್ಥಿಗಳು ಮತ್ತು ಪಾಲಕರು ಏನು ಕೇಳ್ತಾ ಇದ್ದೀರಾ, ವಿದ್ಯಾರ್ಥಿಗಳು ಮೊರಾರ್ಜಿ ವಸತಿ ಶಾಲೆ ಪ್ರವೇಶ ಪರೀಕ್ಷೆಗೆ ಸಂಬಂಧಿಸಿದಂತೆ ಈಗಾಗಲೇ ಹದಿನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಜಿಲ್ಲಾವಾರು ಅಂತಿಮ ಅಂಕ ಮತ್ತು ಮೆರಿಟ್ ಪಟ್ಟಿಯನ್ನು ಹದಿನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಕೆ ಅವರು ಬಿಡುಗಡೆಯನ್ನು ಮಾಡಿದರು. ಸೊ ಇನ್ನು ಕೆಲವರ ಪ್ರಶ್ನೆ ಏನಂತಂದರೆ, ಇನ್ನು ಮುಂದೆ what next ಅಂತ ಹೇಳಿ, ಓಕೆನಾ? What next ಅಂತ ಅಂದರೆ ಸ್ನೇಹಿತರೆ, ನಿಮ್ಮ ಒಂದು ಜಿಲ್ಲಾವಾರು ಅಂತಿಮ ಅಂಕಪಟ್ಟಿ ಮತ್ತು ಮೆರಿಟ್ ಪಟ್ಟಿಯನ್ನು ಬಿಟ್ಟಿದ್ದಾರೆ. ರ್ಯಾಂಕನ್ನು ತೆಗೆದುಕೊಳ್ತಾರೆ. ರ್ಯಾಂಕನ್ನು ತೆಗೆದುಕೊಂಡು ನಿಮಗೆ ಸ್ಕೂಲ್ ವೈಸು ಏನು ಮಾಡ್ತಾರೆ, ಅಲಾಟ್ಮೆಂಟ್ ಮಾಡ್ತಾರೆ ಕೆಟಗರಿ ತೆಗೆದುಕೊಂಡು, ಓಕೆನಾ? ನಿಮ್ಮ ರಿಸರ್ವೇಷನ್ ಸಮಸ್ಯೆಂತೆ, ಅಂದರೆ ಕೆಟಗರಿ, ಸ್ಪೆಷಲ್ ಕೆಟಗರಿ ಅಪ್ಲೈ ಮಾಡಿರ್ತೀರಲ್ಲ ಅಪ್ಲಿಕೇಶನ್ ಹಾಕುವಾಗ, ಸೊ ಅದನ್ನು ತೆಗೆದುಕೊಂಡು ನಿಮಗೆ ಸ್ಕೂಲನ್ನು ಅಲಾಟ್ಮೆಂಟ್ ಮಾಡ್ತಾರೆ, ಓಕೆನಾ? Then next, ಭಾಳಷ್ಟು ಜನ ಕಮೆಂಟ್ ಸೆಕ್ಷನ್ ಬಾಕ್ಸ್ ಮೂಲಕ ಕೇಳ್ತಾ ಇದ್ದರೆ, ನಿಮ್ಮ ಸ್ಕೋರ್ಗಳನ್ನು ಹಾಕ್ಬಿಟ್ಟು ಅಥವಾ ರ್ಯಾಂಕ್ಗಳನ್ನು ಹಾಕ್ಬಿಟ್ಟು ಎಷ್ಟಕ್ಕೆ ಆಗ್ಬೋದಾ, ಎಷ್ಟಕ್ಕೆ ಮೊದಲನೇ ಸೀಟ್ ಆಗುತ್ತಾ ಅಂತ ಹೇಳಿ ಕೇಳ್ತಾಯಿದ್ರಿ. ಸೊ ಅದಿಷ್ಟು ಕಾಮೆಂಟಿಗೆ ನಾನು ಆನ್ಸರ್ ಮಾಡುವ ಒಂದು ಪ್ರಯತ್ನವನ್ನು ಮಾಡ್ತೀನಿ. ಇಲ್ಲಿ ನಲವತ್ತೆಂಟು ಸಾವಿರದ ಐನೂರ ಹದಿನೆಂಟು ರ್ಯಾಂಕ್ ವರ್ಗವನ್ನು ಫಿಫ್ಟಿ ಒನ್ ಮಾರ್ಕ್ಸ್ ಸೀಟ್ ಸಿಗುತ್ತಾ ಅಂತ ಹೇಳಿ ಪಾಸಿಬಲ್ ಇದೆ, ಪಾಸಿಬಲ್ ಇದೆ, ಓಕೆನಾ? ಪಾಸಿಬಲ್ ಇದೆ. ತರ್ಡ್ ರೌಂಡ್ವರೆಗೂ ವೆಯ್ಟ್ ಮಾಡಬೇಕಾಗುತ್ತೆ. ತರ್ಡ್ ರೌಂಡ್ವರೆಗೂ ವೆಯ್ಟ್ ಮಾಡುವ ತರ್ಡ್ ರೌಂಡ್ವರೆಗೂ ವೆಯ್ಟ್ ಮಾಡಬೇಕಾಗುತ್ತೆ. ಕೆಲವೊಂದು ಸಾರಿ ಕೆಟಗರಿ ವೈಸು ಆಮೇಲೆ ಸ್ಪೆಷಲ್ ಕೆಟಗರಿ ವೈಸು ಆ ಜಿಲ್ಲೆಗಳ ರ್ಯಾಂಕಿಂಗ್ ಆಧಾರಿತವಾಗಿ ಏನಾಗುತ್ತೆ, ಸೀಟು ಸಿಗುವಂಥ ಚಾನ್ಸಸ್ ಇದೆ, ಓಕೆನಾ? Next, two A caste Belgaum district boy ಐದು ಸಾವಿರದ ನೂರ ಮೂವತ್ತೊಂದು ರ್ಯಾಂಕ್, ಸೆವೆಂಟಿ ಏಯ್ಟ್ ಮಾರ್ಕ್ಸ್ ಬಂದಿದೆ, ಎಷ್ಟನೇ ರೌಂಡ್ ಆಗಬಹುದು? ಮೊದಲನೇ ರೌಂಡ್ ಸಿಗೋ ಮೊದಲನೇ ರೌಂಡ್ ಸಿಗುತ್ತೆ, ಓಕೆನಾ? ಮೊದಲನೇ ರೌಂಡ್ ಸಿಗುತ್ತೆ, ಮೊದಲನೇ ರೌಂಡ್. ನೆಕ್ಸ್ಟ್ what next ಅಂತ ಹೇಳಿ ಕೇಳಿದ್ದಾರೆ. ಸೊ ಅದೇ ನೆಕ್ಸ್ಟ್ ಬಿಡೋ ಅಂಥದ್ದೇ ಮೊದಲ ಸುತ್ತಿನ ಆಯ್ಕೆ ಪಟ್ಟಿ ಮತ್ತು ನಿಮ್ಮ ಸ್ಕೂಲ್ಗೆ ಅಲಾಟ್ಮೆಂಟ್ ಮಾಡ್ತಾರೆ, ಓಕೆನಾ? ರ್ಯಾಂಕ್ ಅನುಸಾರ, ಸ್ಪೆಷಲ್ ಕೆಟಗರಿ ಅನುಸಾರ, ಓಕೆನಾ? ಇನ್ನೂ ನನಗೆ ಅದೊಂದು ಕಮೆಂಟ್ ಸೆಕ್ಷನ್ ಬಾಕ್ಸ್ ಮೂಲಕ ಒಂದು ಲಕ್ಷ ರ್ಯಾಂಕ್ ತೆಗೆದುಕೊಂಡವರು ಹೇಗೆ ಸೆಲೆಕ್ಷನ್ ಆದರು ಅಂತ ಕೇಳಿದರು ನನ್ನ ಒಂದು ಸಬ್ಸ್ಕ್ರೈಬರ್. ಸೊ ನೋಡಿ, ಒಂದು ಲಕ್ಷ ರ್ಯಾಂಕ್ ಬಂದವರು ಸೆಲೆಕ್ಷನ್ ಆಗಿದ್ದಾರೆ ಅಂತ ಅಂದರೆ ಅವರ ಒಂದು ಸ್ಪೆಷಲ್ ಕೆಟಗರಿ ಅನ್ವಯ, ಮೀಸಲಾತಿ ಅನ್ವಯ ನಿಮಗೆ ಗೊತ್ತಿದೆ, ಯಾವ ಮೊರಾರ್ಜಿ ವಸತಿ ಶಾಲೆಯಲ್ಲಿ ಹೇಗೆ ಸೀಟ್ ಅಲಾಟ್ಮೆಂಟ್ ಮಾಡ್ತಾರೆ ಅಂತ ಅಡ್ಮಿಷನ್ ಮಾ ಹೋದ ಸರಿ ಅಡ್ಮಿಷನ್ ಎಲ್ಲ ನೋ ನೋಡಿದ್ದೀರ, ಗೊತ್ತಿರುತ್ತೆ, ಓಕೆನಾ? ಸೊ ಆ ಸ್ಪೆಷಲ್ ಕೆಟಗರಿ ಅನ್ವಯ ಮತ್ತು ಅವರ ಕೆಟಗರಿ ಅನ್ವಯ ಸೆಲೆಕ್ಷನ್ ಆಗ್ತಾರೆ. ನನ್ನ ಒಂದು ಸ್ಟೂಡೆಂಟು ಕೂಡ ಹೋದ ಸರಿ ಅವ್ರದ್ದು ಒಬ್ರದ್ದು ಹಾಗೆ ಆಗಿತ್ತು. ಸೊ ಅದಕ್ಕೋಸ್ಕರ ನಾನು ಹೇಳಿದೆ ಅಷ್ಟೇ, ಓಕೆನಾ? ನೆಕ್ಸ್ಟ್ ಸರ್, ನಮ್ಮ ಸಿಸ್ಟರ್ದು ತರ್ಟಿ ಒನ್ ಮಾರ್ಕ್ಸ್ ಆಗಿತ್ತೆ, ಸೆಲೆಕ್ಟ್ ಆಗ್ಬೋದಾ? ನೋ, ಸೆಲೆಕ್ಟ್ ಆಗಲ್ಲ ಅಂತ ಹೇ ಅಂತ ಹೇಳೋಕ್ಕಾಗೋದಿಲ್ಲ. ಯಾಕಂದರೆ ಇಲ್ಲಿ ತರ್ಡ್ ರೌಂಡ್ ಲೀಸ್ಟ್ವರೆಗೂ ವೇಟ್ ಮಾಡಬೇಕಾಗುತ್ತೆ. ತರ್ಟಿ ಒನ್ ಮಾರ್ಕ್ಸ್ ಆಗೈತೆ ಅಂತಂದರೆ ಇದು ಸೇಫ್ ಝೋನ್ ಅಲ್ಲ. ಒಂದು ಫಿಫ್ಟಿ ಪ್ಲಸ್ ಇದ್ದರೆ ಮಾತ್ರ ಸೇಫ್ ಝೋನ್, ಅಂದರೆ ನೀವೊಂದು ಸೇಫಲ್ಲಿ ಇದ್ದೀರಾ ಅಂತ, ಓಕೆನಾ? ಈ ತರ್ಟಿ ಒನ್ ಅಂತ ಅಂದರೆ ಸೇಫ್ ಇಲ್ಲ, ಸಿಗೋಂಥ ಡೌಟ್ ಇದೆ. ಓಕೆ, ನೆಕ್ಸ್ಟ್ ಸೆವೆಂಟಿ ಮಾರ್ಕ್ಸ್ ಸಿಗುತ್ತೆ, ಸಿಕ್ಸ್ಟಿ ಏಯ್ಟ್ ಸಿಗುತ್ತೆ, ಓಕೆನಾ? ಹದಿನಾಲ್ಕು ಸಾವಿರದ ಹದಿನಾಲ್ಕು ರ್ಯಾಂಕ್ ಬಂದಿದೆ, ಮಾರ್ಕ್ಸ್ ಸಿಕ್ಸ್ಟಿ ಏಯ್ಟ್ ಸಿಗುತ್ತೆ. ತಿಪ್ಟೂರಿನಲ್ಲಿ ಆರು ನಲ್ವತ್ತಾರು ಬಂದಿದೆ, ಜನರಲ್ ರ್ಯಾಂಕು ಅರವತ್ತ್ಮೂರು ಸಾವಿರದ ಐನೂರ ಮೂವತ್ತ್ನಾಲ್ಕು. ವೇಟ್ ಮಾಡಬೇಕಾಗುತ್ತೆ, ವೇಟಿಂಗ್ ವೇಟಿಂಗ್ ಮಾಡಬೇಕಾಗುತ್ತೆ, ಓಕೆನಾ? ವೇಟಿಂಗ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಬೆಳಗಾವಿ ನಾಲ್ಕು ಸಾವಿರದ ನೂರ ಐವತ್ನಾರು ರ್ಯಾಂಕು ಅಂತ ಜನರಲ್ ಸೆವೆಂಟಿ ನೈನ್ ಸಿಗುತ್ತೆ sir. Sixty seven marks three B caste male ಸಿಗುತ್ತೆ. ನಲ್ವತ್ತು ಸಾವಿರದ ನಾನ್ನೂರ ಒಂಬತ್ತು ರ್ಯಾಂಕು, ಒಂದು general girl marks fifty four ಸಿಗುತ್ತೆ. ವೇಟ್ ಮಾಡಬೇಕು, ತರ್ಡ್ ರೌಂಡ್ವರೆಗೂ ವೇಟ್ ಮಾಡಬೇಕು. Belgaum district girl general seventy six marks ಸಿಗುತ್ತೆ ಸರ್. ನೆಕ್ಸ್ಟು ಫಿಫ್ಟಿ ಏಯ್ಟ್ ಮಾರ್ಕ್ಸ್ ಮೇಲೆ ಮೇಲ್ ಅಂತ ಮೇಲ್ ಹಾಕೋಕು ಮೇಲೆ ಅಂತ ಹಾಕಿದ್ರೆ ತರ್ಟಿ ತೌಸಂಡ್ ಫೈವ್ ಲೆವೆನ್. ಅಂದರೆ ಸ್ನೇಹಿತರೆ, ನಿಮ್ಮ ಒಂದು ಡಿಸ್ಟಿಕ್ ಎಷ್ಟು ವಿದ್ಯಾರ್ಥಿಗಳು ಬರೆದಿರ್ತಾರ, ಸೊ ಆ ಡಿಸ್ಟಿಕ್ಕಲ್ಲಿ ಎಷ್ಟು ವಿದ್ಯಾರ್ಥಿಗಳು ಇರ್ತಾರ ಅಷ್ಟು ವಿದ್ಯಾರ್ಥಿಗಳ ಒಂದು ಸ್ಕೋರ್ ನೋಡ್ಬಿಟ್ಟು ಸೀಟ್ ಅಲಾಟ್ಮೆಂಟ್ ಮಾಡ್ತಾರೆ, ಓಕೆನಾ? ಇದು ತಿಳ್ಕೊಳ್ಳಿ ಫಸ್ಟು. ಹ್ಞೂ ನೆಕ್ಸ್ಟು ಒಂದು ಲಕ್ಷದ ಮೂವತ್ತ್ಮೂರು ಸಾವಿರದ ಒಂಬೈನೂರ ನಲವತ್ತಾರು ಸೀಟ್ ಸಿಗುತ್ತಾ ಸರ್? ಡೌಟ್ ಇದೆ, ಡೌಟ್ ಇದೆ ಸರ್. ತರ್ಟಿ ಸೆವೆನ್ ಮಾರ್ಕ್ಸ್ ಇದ್ದು ನನ್ನ ರ್ಯಾಂಕು ತೊಂಬತ್ತಾರು ಸಾವಿರ, ಇದು ಡೌಟ್ ಇದೆ ಸರ್. ರ್ಯಾಂಕ್ ಮೂವತ್ತ್ಮೂರು ಸಾವಿರದ ಐನೂರ ಎಪ್ಪತ್ತೊಂಬತ್ತು two A O B C fifty seven marks Kalaburagi round, which round, ಯಾವ ರೌಂಡಲ್ಲಿ ಅಂತ ಕೇಳ್ತಿದ್ದಾರೆ. Maybe third round, third round or fourth round. Okay, special category ಮತ್ತು ಕೆಟಗರಿ ಅನ್ವಯ ಇದ್ದರೆ ನೀವು ಆ ಡಿಸ್ಟಿಕಲ್ಲಿ ಕಾಂಪಿಟೇಷನ್ ಇಲ್ಲ ಅಂತ ಅಂದರೆ ನೀವು ಸೆಕೆಂಡ್ ರೌಂಡ್ ಇಲ್ಲ ತರ್ಡ್ ರೌಂಡಲ್ಲೇ ಸೆಲೆಕ್ಷನ್ ಆಗ್ತೀರ. ಸರ್ ಬೀದರ್ ಜಿಲ್ಲೆ ಮೂವತ್ತೊಂಬತ್ತು ಸಾವಿರದ ಏಳ್ನೂರ ಐವತ್ತೇಳು ರ್ಯಾಂಕು, ಸೀಟ್ ಯಾವ ರೌಂಡ್ ಸಿಗುತ್ತೆ ಹೇಳಿ ಸರ್? ತರ್ಡ್ ರೌಂಡಿಗೆ ವೇಟ್ ಮಾಡಬೇಕಾಗುತ್ತೆ ಸರ್.
ಆಮೇಲೆ ಸ್ನೇಹಿತರೆ, ಏನಂತಂದರೆ ಜಿಲ್ಲಾವಾರು ಕಾಂಪಿಟೇಷನ್ ಇದು. ಸ್ಟೇಟ್ ವೈಸು ರ್ಯಾಂಕ್ ನೀಡ್ತಾರೆ, ಜಿಲ್ಲಾವಾರು ಲೀಸ್ಟ್ ಬಿಡ್ತಾರೆ. ನಿಮ್ಮ ಒಂದು ಆ ಅಂಕಗಳನ್ನು ಅಂಕಗಳನ್ನು ತೆಗೆದುಕೊಳ್ತಾರೆ ಮತ್ತು ಸ್ಪೆಷಲ್ ಕೆಟಗರಿ ಅನ್ವಯ ತೆಗೆದುಕೊಳ್ತಾರೆ, ಆಮೇಲೆ ಕೆಟಗರಿ ಅನ್ವಯ ತೆಗೆ ತೆಗೆದುಕೊಳ್ತಾರೆ. ಅದನ್ನೆಲ್ಲ ತೆಗೆದುಕೊಂಡು ನಿಮಗೆ ಸ್ಕೂಲನ್ನು ಅಲಾಟ್ಮೆಂಟ್ ಮಾಡ್ತಾರೆ, ಓಕೆನಾ? ನಿಮಗೆ ಮುಂದಿನ ದಿನಗಳಲ್ಲೂ ಕೂಡ ಇನ್ಫಾರ್ಮೇಷನನ್ನು ಕೊಡ್ತೀನಿ. ಆಮೇಲೆ ಮೊದಲನೇ ಸುತ್ತಿನ ಆಯ್ಕೆ ಪಟ್ಟಿ ಯಾವಾಗ ಬಿಡುಗಡೆ ಅಂತ ಅಂದರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಮಾಹಿತಿ ಪುಸ್ತಕದಲ್ಲಿ ಕೆ ಅವರು ಬಿಟ್ಟಿರುವಂಥ ಮಾಹಿತಿ ಪುಸ್ತಕದಲ್ಲಿ ಸೆಕೆಂಡ್ ವೀಕ್ ಇರುವಂಥ ಅಂತ ಅನಿಸುತ್ತೆ, ಏಪ್ರಿಲ್ ಸೆಕೆಂಡ್ ವೀಕ್ ಅಂತ. ಸೊ ಸ್ನೇಹಿತರೆ, ಈಗೆಲ್ಲ ಹದಿನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಬಿಟ್ಟಿರುವಂತಹ ಅಂತಿಮ ಅಂಕಪಟ್ಟಿ ಮತ್ತು ಮೆರಿಟ್ ಪಟ್ಟಿಯನ್ನು ನೋಡಿದ್ರೆ ಮಾರ್ಚ್ ಎಂಡ್ ಅಥವಾ ಏಪ್ರಿಲ್ ಫಸ್ಟ್ ವೀಕ್ ಅಂತ ನಾನು ಹಿಂದಿನ ಒಂದು ವಿಡಿಯೋದಲ್ಲಿ ಕೂಡ ತಿಳಿಸ್ಕೊಟ್ಟಿದ್ದೀನಿ, ಓಕೆನಾ? ಅದರಲ್ಲಿ ಮೊದಲನೇ ಸುತ್ತಿನ ಆಯ್ಕೆ ಪಟ್ಟಿಯನ್ನು ಬಿಡುಗಡೆ ಮಾಡ್ತಾರೆ. ಆಮೇಲೆ ನಿಮಗೆ ಸಮಯವನ್ನು ನೀಡ್ತಾರೆ ಅಡ್ಮಿಷನ್ ಆಗಲಿಕ್ಕೆ. ಸೊ ಆ ಸಮಯಕ್ಕೆ ನೀವು ಅಡ್ಮಿಷನ್ ಆಗಬೇಕು, ಓಕೆನಾ? ಸೊ ಇಲ್ಲಿ ಯಾವುದೇ ಮೊದಲನೇ list, second list, third list, fourth list ಅಂತ ಇಲ್ಲ. ಇಲ್ಲೆಲ್ಲ ರ್ಯಾ ಆಯ್ಕೆ ತೆಗೆ ಇದು ರ್ಯಾಂಕನ್ನು ತೆಗೆದುಕೊಂಡಿರ್ತಾರಲ್ಲ, ಸೊ ಅವ್ರದ್ದು ಎಲ್ಲದೂ ಕೂಡ ಏನಾಗುತ್ತೆ, first round, second round, third round ಅಂದರೆ ರ್ಯಾಂಕು ಮತ್ತು ಅವೆಲ್ಲ ಕೆಟಗರಿಯನ್ನು ಅಲ ನೋಡಿಕೊಂಡು ಅಲಾಟ್ಮೆಂಟನ್ನು ಮಾಡ್ತಾರೆ, ಓಕೆ. ಇದಿಷ್ಟು ಮಾಹಿತಿಯಾಗಿರುತ್ತೆ. ಈ ಮಾಹಿತಿ ನಿಮಗೆ ಯೂಸ್ಫುಲ್ ಅನಿಸಿದರೆ ದಯವಿಟ್ಟು ಲೈಕ್ ಮಾಡಿ ಸ್ನೇಹಿತರೆ. ನಮ್ಮ ಚಾನಲ್ಗೆ ಯಾರೇನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ನಮಗೆ ಅಗತ್ಯತವಾಗಿದೆ. ಧನ್ಯವಾದಗಳು.